ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನನ್ನ ಇವತ್ತಿನ ವಿಡಿಯೋದಲ್ಲಿ ನಾನು thirty three by fifty five measurement ಸೈಟ್ನಲ್ಲಿ ಕಟ್ಟಿರೋವಂಥ ಡ್ಯೂಪ್ಲೆಕ್ಸ್ ಮನೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಪ್ಲ್ಯಾನ್ ಅಂತ ಹೇಳ್ಬೋದು, ಹೋಮ್ ಟೂರ್ ಅಂತ ಹೇಳ್ಬೋದು. ಇದು ನನ್ನ ನಾದಿನಿ ಮನೆ ಆಗಿರುತ್ತೆ. ಇದರದ್ದು ಗೃಹ ಪ್ರವೇಶ ಮತ್ತು ಸತ್ಯನಾರಾಯಣ ಪೂಜೆ ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋಗಳಲ್ಲಿ ಇದ್ರದ್ದು ಹೋಮ್ ಟೂರ್ನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಇವತ್ತು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಬಂದು ಸ ಸತ್ಯನಾರಾಯಣ ಪೂಜೆ ದಿನ ಮಾಡಿರುವಂಥ ವಿಡಿಯೋ. ಈ ರಂಗೋಲಿ ಕೂಡ ನಾನೇ ಬಿಟ್ಟಿರೋದು. ಇವರು ಯಾವುದೇ ಬಾಡಿಗೆ ಪರ್ಪಸ್ಸಿಗೆ ಮನೇನ ಮಾಡಿಲ್ಲ, ಇವರು ಓನ್ ಯೂಸಿಗೆ ಅಂತಲೇ ಮಾಡ್ಕೊಂಡಿದ್ದಾರೆ. ಫುಲ್ಲು ಫುಲ್ ಫ್ಲೋರ್ಸು ಕೂಡ ನೋಡಿ, ಇದು ಔಟ್ಲುಕ್ ಈ ಥರ ಇದೆ, ಎಲಿವೇಷನ್ ಈ ಥರ ಕಾಣಿಸ್ತಿದೆ, ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ತುಂಬ ಬಜೆಟ್ ಕೂಡ ಇದೆ. ಏನಂತ ಅಂದರೆ ಗ್ರೌಂಡ್ ಫ್ಲೋರಲ್ಲಿ ತುಂಬ ದೊಡ್ಡದಾಗಿ ಪಾರ್ಕಿಂಗ್ನ ಬಿಟ್ಕೊಂಡಿದ್ದಾರೆ ಇವರು. ಮುಂಚೆನೇ ಹೇಳಿದಾಗೆ ಇದು ಒಂದು ಸೈಟ್ಗಿಂತ ಜಾಸ್ತಿ ಬರುತ್ತೆ, ತರ್ಟಿ ಫಾರ್ಟಿ ಬರುತ್ತೆ ಒಂದು ಸೈಟ್. ಆದರೆ ಇದು thirty three by fifty five ಇದೆ. ಇಲ್ಲಿ ನೋಡಿ, ಸಿಲಿಂಡ್ರ್ ಪಾಯಿಂಟಿಗೆ ಒಂದೇ ಮನೆ ಆಗಿರೋದ್ರಿಂದ ಇಲ್ಲಿ ಗೇಟ್ ಹತ್ರನೇ ಹಾಕ್ಸ್ಕೊಂಡಿದ್ದಾರೆ. ಅದಕ್ಕೆ ಒಂದು ಸ್ವಲ್ಪ ಗ್ರಿಲ್ ಕೆಲಸ ಆಗಿಲ್ಲ. ಈ ಕಡೆ ನಿಮಗೆ ಎರಡಡಿ ಜಾಗನ ಬಿಟ್ಟಿದ್ದಾರೆ. ಅಂದರೆ ಪ್ಯಾಸೇಜ್ ಬಿಡಬೇಕಲ್ವ ಒಂದು ಮನೆಯಿಂದ ಇನ್ನೊಂದು ಮನೆಗೆ, ಹಾಗಾಗಿ ಎರಡಡಿ ಪ್ಯಾಸೇಜ್ನ ಬಿಟ್ಟಿದ್ದಾರೆ. ಇದು ಗ್ರೌಂಡ್ ಫ್ಲೋರಲ್ಲಿರುವಂಥ ಆಫೀಸ್ಗೆ ಅಂತ ಮಾಡ್ಕೊಂಡಿರೋದು, ಆಫೀಸ್ ಸ್ಪೇಸ್ ಅಂತ ಹೇಳಿ ಮಾಡಿದ್ದಾರೆ. ಅದು ಬಿಟ್ಟರೆ ಫುಲ್ ಪಾರ್ಕಿಂಗ್ನ ಬಿಟ್ಕೊಂಡಿದ್ದಾರೆ. ಅದು ಮೇಯ್ನ್ ಎಂಟ್ರೆನ್ಸ್ ಆದ ನಂತರ ಇಲ್ಲಿ ಈ ಥರ ಸೈಡಿಗೆ ಇನ್ನೊಂದು ಚಿಕ್ಕ ಗೇಟ್ ಬರುತ್ತೆ. ಅಲ್ಲಿ ಪಕ್ಕದಲ್ಲಿ ಪಾರ್ಕ್ ಇದೆ. ಹಾಗಾಗಿ ಪಕ್ಕದಲ್ಲಿ ಯಾವುದೇ ಮನೆಗಳು ಆಗಲ್ಲ. ತುಂಬ ಗಾಳಿ ಬೆಳಕು ಕೂಡ ತುಂಬ ಚೆನ್ನಾಗಿದೆ. ಈ ಮೆಟ್ಲು ಕೆಳಗಡೆ ಇರೋ ಸ್ಪೇಸ್ನ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾರೆ. ನನಗೆ ಇಷ್ಟ ಆಯಿತು. ಯಾಕೆಂದರೆ ಶೂ ರ್ಯಾಕ್ ಥರ ಮಾಡಿ ಮಾಡಿದ್ದಾರೆ. ತುಂಬ ತುಂಬ ಸ್ಪೇಸ್ ದೊಡ್ಡದಾಗಿದೆ. ಅದ್ರ ಪಕ್ಕಕ್ಕೆ ಬಂದರೆ ಈ ಥರ ಗಿಡಗಳನ್ನ ಹಾಕೊಳ್ಳೋದಕ್ಕೆ ಅಂತ ಸ್ವಲ್ಪ ಜಾಗನ ಬಿಟ್ಕೊಂಡಿದ್ದಾರೆ. ಅಲ್ಲಿಂದ ಫಸ್ಟ್ ಫ್ಲೋರ್ಗೆ ಹೋಗೋಣ ಬನ್ನಿ. ನೋಡಿ, ಇದು ನೆಲಕ್ಕೆ ನೆಲಕ್ಕೆ ಅಂತ ಅಂದರೆ ಮೆಟ್ಲುಗಳಿಗೆ ಈ ಥರ ಗ್ರಾನೈಟ್ನ ಹಾಕಿದ್ದಾರೆ. ನೋಡಿ, ಈ ಥರ ಹಾಕಿದ್ದಾರೆ. ಪಕ್ಕದಲ್ಲಿ ಒಂದು ಗ್ಯಾಪ್ ಇದೆ ಅಂತ ಹೇಳಿ ಗ್ಲಾಸ್ ಹಾಕ್ಸಿದ್ದಾರೆ, ಅದು ಕ್ಲೋಸ್ ಆಗಲಿ ಮಕ್ಕಳು ಬೀಳ್ತಾರೆ ಅಂತೇಳಿ. ಇಲ್ಲಿ ಬಂದು ಫೋರ್ಟಿಕಾ ಇದು ಇದು ಮೇಯ್ನ್ ಎಂಟ್ರೆನ್ಸು. ಇದು ಕೂಡ ಫುಲ್ ಟೀ ಕುಡ್ಡೆ. ಈ ಮನೆಗೆಲ್ಲ ಕೂಡ ಟೀ ಕುಡ್ಡಲ್ಲೇ ಮಾಡಿಸಿರೋದು. ಮೇ ಮೇಯ್ನ್ ಡೋರು, ದೇವ್ರ ಮನೆ, ರೂಮ್ ಡೋರ್ಸು, ಅಂದರೆ ವಾಸ್ಕಾಲ್ಗಳೆಲ್ಲವೂ ಕೂಡ ಟೀ ಕುಡ್ಡಲ್ಲೇ ಮಾಡಿಸಿರೋವಂಥದ್ದು. ಇದು ಟಿ ವಿ ವಾಲ್ ಬರುತ್ತೆ. ಎಂಟ್ರೆನ್ಸಿಂದ ಒಳಗಡೆ ಬಂದ ತಕ್ಷಣ ಮೆಟ್ಲು ಕಾಣಿಸುತ್ತೆ. ಹಾಗೆ ಅದ್ರ ಪಕ್ಕಕ್ಕೆ ಹಾಲು, ಲಿವಿಂಗ್ ರೂಮ್ ಅಂತಲೂ ಹೇಳ್ಬೋದು. ಇದು ಟಿ ವಿ ಗೃಹ ಪ್ರವೇಶದಲ್ಲಿ ಗಿಫ್ಟ್ ಕೊಟ್ಟಿರೋದು. ಆ್ಯಕ್ಚುಲಿ ಅವ್ರ ಮನೆಗೆ ಶಿಫ್ಟ್ ಆಗಿಲ್ಲ ಇನ್ನು, ಈಗ ಸತ್ಯನಾರಾಯಣ ಪೂಜೆ ಮುಗಿಸ್ಕೊಂಡು ಶಿಫ್ಟ್ ಆಗೋಣ ಅಂಥೇಳಿ ಆಗಿಲ್ಲ, ಸ್ವಲ್ಪ ಕೆಲಸ ಇತ್ತು ಅನ್ನೋ ಬಾಕಿ ಇತ್ತು ಅಂತ ಹೇಳಿ. ನೋಡಿ, ಸೀಲಿಂಗಲ್ಲಿ ಫಾಲ್ ಸೀಲಿಂಗಲ್ಲಿ ಈ ಥರ ಮಾಡಿಸಿದ್ರೆ ಅದನ್ನು ಕೂಡ ವುಡ್ಡಲ್ಲೇ ಮಾಡಿಸಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಹಾಗಾಗಿ ನಾನು ಮುಂಚೆ ಹೇಳಿದ್ದು ಇವಾಗಿನ ಟ್ರೆಂಡಿಗೆ ಏನಿದೆ, ಟ್ರೆಂಡಿಂಗ್ ಏನಿದೆ ಆ ರೀತಿ ಪ್ಲ್ಯಾನ್ನ ಮಾಡಿದ್ದಾರೆ ಅಂತ. ಈ ಥರ ಫಾಲ್ ಸೀಲಿಂಗ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ವುಡ್ಡಲ್ಲಿ ಮಾಡಿಸಿರೋದ್ರಿಂದ. ಇದು ನೋಡಿ, ಇದು ಕೂಡ ದೊಡ್ಡದು ಕಿಟಕಿ, ಫುಲ್ ಟೀಕ್ ವುಡ್ಡಲ್ಲೇ ಮಾಡಿಸಿರೋದು. ಫುಲ್ ಗ್ಲಾಸ್ ಮಧ್ಯದಲ್ಲಿ ದೊಡ್ಡದು ಬರುತ್ತೆ. ಅದು ಬಿಟ್ಟರೆ ಪಕ್ಕಕ್ಕೆ ಇವಾಗ ಫುಲ್ ವಾಲ್ಗೆ ಸನ್ಲೈಟ್ ಬೀಳೋ ಥರ ವಾಲ್ ಕ್ಲೋಸ್ ಮಾಡಿಸಿದ್ದಾರೆ ಮತ್ತು ಸನ್ಲೈಟ್ ಬೀಳೋ ಥರ ಮಾಡಿದ್ದಾರೆ. ಇದಕ್ಕೆ ವೇವ್ಸ್ ಥರ ಪೇಂಟನ್ನ ಮಾಡಿಸಿದ್ದಾರೆ. ಅಲ್ಲಿ ಕೆಳಗಡೆಗೆ ಗಿಡಗಳನ್ನ ಹಾಕೋಬೇಕು ಅಂತ ಹೇಳಿ ಅವರು ಪ್ಲ್ಯಾನ್ನ ಮಾಡಿದ್ದಾರೆ. ಈ ಮನೆ ತುಂಬ ಜಾಸ್ತಿ ಗಿಡಗಳಿಗೆ ಸ್ಪೇಸ್ನ ಕೊಟ್ಟಿದ್ದಾರೆ. ಅದು ನೋಡಬೇಕು ಎಷ್ಟು ಮಟ್ಟಿಗೆ ಚೆನ್ನಾಗಿ ಫುಲ್ ಸಕ್ಸಸ್ ಆಗುತ್ತೆ ಅಂತ. ಏನಂತ ಅಂದರೆ ತುಂಬ ಚೆನ್ನಾಗಿರುತ್ತೆ ಗ್ರೀನರಿ ಮನೆ ಒಳಗಡೆ. ಅದು ಬಿಟ್ಟರೆ ಅಲ್ಲಿಂದ ಮುಂದೆ ಬಂದರೆ ಮೆಟ್ಲು ಪಕ್ಕ ಕೂಡ ಇಲ್ಲಿ ಗಿಡ ಹಾಕೋಕ್ಕೆ ಅಂತಲೇ ಪ್ಲ್ಯಾನಿಂಗ್ ಪ್ಲ್ಯಾನಲ್ಲಿ ಬಿದ್ದಿದ್ದಿದ್ದು. ಇಲ್ಲಿ ಇವಾಗ ಸದ್ಯಕ್ಕೆ ಪ್ಲ್ಯಾನ್ನ ಚೇಂಜ್ ಮಾಡಿ ಬುದ್ಧ ಇಡೋಣ ಅಂತ ಹೇಳಿ ಪ್ಲ್ಯಾನ್ನ ಮಾಡಿದ್ದಾರೆ. ಮೆಟ್ಲು ಕೆಳಗಡೆ ಬಂದು ಸ್ಪೇ ಇರೋ ಸ್ಪೇಸ್ನ ಯೂಸ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ಯು ಪಿ ಎಸ್ ಇಡೋದಕ್ಕೆ ಅಂತ ಕಬೋರ್ಡ್ಗಳಿಂದ ಕವರ್ನ ಮಾಡಿಸಿದ್ದಾರೆ. ನೋಡಿ, ಆಲ್ರೆಡಿ ಯು ಪಿ ಎಸ್ ಇಟ್ಟಿದ್ದಾರೆ. ಅದ್ರ ಪಕ್ಕಕ್ಕೆ ಒಂದು ಚಿಕ್ಕದಾಗಿ ಸ್ಪೇಸ್ ಇದೆ, ಅಲ್ಲೇನಾದರೂ ಇಟ್ಕೋಬೋದು. ಈ ನೋಡಿ, ಈ ವಾಲ್ ಬಂದು ಎಂಟ್ರೆನ್ಸ್ಗೆ ಎದುರಿಗೆ ಬರುತ್ತೆ. ಇಲ್ಲಿ ನಿಮಗೆ ವಾಶ್ರೂಮ್ ಇದೆ ಅಂದರೆ ಯಾರಿಗೂ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ವುಡ್ಡಲ್ಲಿ ಕವರ್ ಮಾಡಿಸಿದ್ದಾರೆ. ನೋಡಿ, ಇಷ್ಟು ಚೆನ್ನಾಗಿದೆ ಅಂದರೆ ಗೊತ್ತೇ ಆಗಲ್ಲ ಇಲ್ಲಿ ವಾಶ್ರೂಮ್ ಇದೆ ಅಂತೇಳಿ. ಚಿಕ್ಕದಾಗಿ ಒಂದು ವಾಶ್ರೂಮ್ನ ಮಾಡಿದ್ದಾರೆ. ಎಲ್ಲ ರೂಮಿಗೂ ಅಟ್ಯಾಚ್ ಬಾತ್ರೂಮ್ಸ್ ಇದೆ. ಹಾಗಾಗಿ ಯಾರಾದರೂ ನೆಂಟರು ಬಂದರೆ ಅಥವಾ ಹಾಲಲ್ಲಿ ಯಾರಾದರೂ ಮಲ್ಕೋತೀವಿ ಅಂತ ಹೇಳಿದ್ರೆ ಅವ್ರಿಗೆ ಯೂಸ್ ಆಗಲಿ ಅಂತೇಳಿ ಈ ವಾಶ್ರೂಮ್ ಮಾಡಿ ಇಷ್ಟು ಚೆನ್ನಾಗಿ ವುಡ್ ವರ್ಕ್ನ ಮಾಡಿಸಿದ್ದಾರೆ. ಅಲ್ಲಿಂದ ಮುಂದೆ ಬಂದರೆ ಇದು ಒಂದು ಬೆಡ್ರೂಮ್ ಮತ್ತು ಅಟ್ಯಾಚ್ ಬಾತ್ರೂಮ್ ಇದು. ನೋಡಿ, ಈ ಥರ ಡೆಕ್ ಟೈಲ್ಸು ಕೂಡ ಕೊಳೆ ಅಂದರೆ ಗಲೀಜಾದರೂ ಕಾಣಿಸ್ಬಾರ್ದು ಅನ್ನೋದಕ್ಕಿಂತ ಒಂದು ತುಂಬ ಇವಾಗಿನ ಟ್ರೆಂಡಲ್ಲಿ ಇರೋವಂಥ ಟೈಲ್ಸ್ಗಳನ್ನ ಯೂಸ್ ಮಾಡಿದ್ದಾರೆ ವಾಶ್ರೂಮಿಗೆಲ್ಲ. ಈ ಥರ ಡ್ರೆಸ್ಸಿಂಗ್ ಪ್ರತಿ ರೂಮಿಗೂ ಕೂಡ ಡ್ರೆಸ್ಸಿಂಗ್ ಟೇಬಲ್ ಮತ್ತು ವಾರ್ಡ್ರೋಬ್ಸ್ ಎಲ್ಲ ಮಾಡಿದ್ದಾರೆ. ಇಷ್ಟು ಸ್ಪೇಷಿಯಸ್ ಆಗಿದೆ. ಕಾಟ್ಗಳು ಕೂಡ ಎಲ್ಲ ವುಡ್ ವರ್ಕಲ್ಲಿ ವುಡ್ಡಲ್ಲೇ ಮಾಡಿಸಿರೋವಂಥದ್ದು, ಇವಾಗ ಹೊಸ ಮನೆಗೆ ಅಂತ ಹೇಳಿ ಮಾಡಿಸಿರೋವಂಥದ್ದು. ತುಂಬ ಚೆನ್ನಾಗಿ ವುಡ್ ವರ್ಕು ಕೂಡ ಮಾಡಿದ್ದಾರೆ. ಇಲ್ಲೂ ಕೂಡ ದೊಡ್ಡ ದೊಡ್ಡ ಕಿಟಕಿಗಳು ಬಂದಿದೆ. ಮನೆಗೆ ಹೈಲೈಟ್ ಅಂತ ಅಂದರೆ ಕಿಟಕಿಗಳು, ತುಂಬ ಒಳ್ಳೆ ಗಾಳಿ ಬೆಳಕು ಬರುತ್ತೆ. ಹಾಗಾಗಿ ತುಂಬ ಚೆನ್ನಾಗಿ ಅನಿಸುತ್ತೆ ಮನೇಲಿ. ಮೇಯ್ನ್ ಏನಂತಂದರೆ ಮನೆಗೆ ಒಳ್ಳೆ ಗಾಳಿ ಬೆಳಕು ಬರಬೇಕು. ಆ ಗಾಳಿ ಬೆಳಕು ಬಂದರೆ ಒಳ್ಳೆ ಮನೇಲಿ ಒಂದು ಪಾಸಿಟಿವ್ ವೈಬ್ಸು, ಫ್ರೆಶ್ನೆಸ್ ಇರುತ್ತೆ. ಹಾಗಾಗಿ ಅದಕ್ಕೆ ತುಂಬ ಒತ್ತನ್ನು ಕೊಟ್ಟಿದ್ದಾರೆ, ಗಾಳಿ ಮತ್ತು ಬೆಳಕು ಬರಬೇಕು ಅಂತ ಹೇಳಿ. ಇದು ದೇವ್ರ ಮನೆ. ದೇವ್ರ ಮನೆಯೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ನೋಡಿ, ಇಲ್ಲಿ ಬಂದು ನೀರು ಬಿಡಬೇಕು ಅಂತೇಳಿ ಐಡಿಯಾ ಮಾಡಿದರು. ಆದರೆ ಇವಾಗ ಅದನ್ನು ಫುಲ್ ಕವರ್ ಮಾಡಿಸಿ ಗ್ಲಾಸಲ್ಲಿ ಮಧ್ಯದಲ್ಲಿ ಗ್ರಾ ಗ್ಲಾಸ್ ಕವರ್ ಮಾಡಿಸಿದ ನಂತರ ಅಲ್ಲಲ್ಲಿ ಗ್ರಾಸ್ಗಳು ಗ್ರಾಸ್ಗಳನ್ನ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸ್ಟೆಪ್ಸ್ ಥರ ಮಾಡಿ ಹಾಕ್ತೀವಿ ಅಂತ ಹೇಳಿದ್ದಾರೆ. ಅದು ಸ್ವಲ್ಪ ಕೆಲಸ ಬಾಕಿ ಇದೆ. ಇದು ನೋಡಿ, ಸನ್ ರೂಫ್ ಮಾಡಿಸಿದ್ದಾರೆ. ಸೂರ್ಯನ ಬೆಳಕು ದೇವ್ರ ಮನೆಗೆ ಬೀಳಬೇಕು ಅನ್ನೋ ಥರ ಮಾಡಿರೋದು. ನಾನು ಹೋಮ್ ಟು ನಾನು ಮಾಡಿ ಹೋಮ್ ಟೂರ್ ಮಾಡಬೇಕಾದ್ರೆ ಖಾಲಿ ಇತ್ತು. ಅಷ್ಟೊತ್ತಿಗೆ ಅದು ಪೂಜೆ ಮಾಡಿದ್ರಲ್ವ, ಆ ವಿಡಿಯೋ ಇತ್ತು ಅಂತೇಳಿ ಅದು ಕೂಡ ಎಡಿಟ್ನ ಮಾಡಿ ಹಾಕಿದ್ದೀನಿ. ಮೇಯ್ನಾಗಿ ಏನಂತ ಅಂದರೆ ಈ ದೇವ್ರ ಫೋಟೋ ನನಗೆ ತುಂಬ ಇಷ್ಟ ಆಯಿತು. ಗೃಹ ಪ್ರವೇಶದಲ್ಲಿ ಈ ಫೋಟೋ ಬಂದಿರಲಿಲ್ಲ, ಸತ್ಯನಾರಾಯಣ ಪೂಜೆ ಅಷ್ಟೊತ್ತಿಗೆ ತೊಗೊಂಬಂದಿದ್ರು. ತುಂಬ ಬೆಳ್ಳಿಲಿ ಮಾಡಿಸಿರೋದು, ತುಂಬ ಚೆನ್ನಾಗಿ ಬಂದಿದೆ. ಅವತ್ತಿನ ರೇಟ್ಗೆ ಸೆವೆಂಟಿ ಫೈವ್ ತೌಸಂಡ್ ಆಗಿದೆ ಅಂತ ಹೇಳಿದರು. ತುಂಬ ಬೆಳ್ಳಿ ಅಂದರೆ ತುಂಬ ಶೈನಿಂಗ್ ಇರೋವಂಥದ್ದಲ್ಲ, ಇವಾಗ ಬರುತ್ತಲ್ಲ ಮ್ಯಾಟ್ ಫಿನಿಶಿಂಗ್ ಅಂತ ಹೇಳ್ತಾರೆ, ಬ್ಲ್ಯಾಕ್ ಮೆಟಲ್ ಅಂತ ಹೇಳ್ತಾರೆ, ಆ ಥರದ್ರಲ್ಲಿ ಮಾಡಿಸಿರೋದು. ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಅವ್ರದ್ದು ಮನೆ ದೇವ್ರು ಬಂದು ವೆಂಕಟೇಶ್ವರ ಆಗಿರೋದ್ರಿಂದ ವೆಂಕಟೇಶ್ವರನ ಹಾಕ್ಸಿದ್ದಾರೆ. ಲಕ್ಷ್ಮಿ ಮತ್ತು ಈಶ್ವರ ಪಾರ್ವತಿನೂ ಕೂಡ ಹಾಕ್ಸಿದ್ದಾರೆ ಫೋಟೋದಲ್ಲಿ. ನೋಡಿ, ಈ ಥರ ಕಾಣಿಸ್ತಾ ಇತ್ತು ಔಟ್ಲುಕ್, ತುಂಬ ಚೆನ್ನಾಗಿತ್ತು. ಆಮೇಲೆ ನೆಕ್ಸ್ಟ್ ಬಂದು ಅಡುಗೆ ಮನೆ. ಅಡುಗೆ ಮನೆ ಅಂತೂ ತುಂಬ ಇಷ್ಟ ಆಯ್ತು ನನಗೆ. ಕಬೋರ್ಡ್ಗಳಂತೂ ಸಖತ್ತಾಗಿ ಮಾಡಿದ್ದಾರೆ. ಇದನ್ನ ಅದು ಕೂಡ ತೋರಿಸ್ತೀನಿ ಬನ್ನಿ. ನಾನು ಸತ್ಯನಾರಾಯಣ ಮುಂಚೆನೇ ಹೇಳಿದಾಗ ಸತ್ಯನಾರಾಯಣ ಪೂಜೆ ದಿನ ಮಾಡಿರೋದ್ರಿಂದ ಎಲ್ಲರೂ ರೆಡಿ ಮಾಡ್ಕೋತಾ ಇದ್ದರು ಪೂಜೆಗೆ. ಮತ್ತು ಹಾಲುಕ್ಸು ಮತ್ತು ಇನ್ನೊಂದು ಸರಿ ಹಾಲುಕ್ಸಿದ್ರು ಅಂತ ಹಿಂದಿನ ವೀಡಿಯೋದಲ್ಲಿ ಹೇಳಿದ್ನಲ್ವ, ಹಾಗಾಗಿ ಸ್ಟವ್ ಹೊಸದಿತ್ತಂತೇಳಿ ಹಾಲುಕ್ಸೋದು ಕೂಡ ಮಾಡಿದ್ರು ಸತ್ಯನಾರಾಯಣ ಪೂಜೆ ದಿನ. ಹಾಗಾಗಿ ಎಲ್ಲರೂ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದರು. ಅಡುಗೆ ಮನೆಯಿಂದ ಪಕ್ಕಕ್ಕೆ ಬಂದರೆ, ಅಂದರೆ ದೇವ್ರ ಮನೆಗೂ ಅಡುಗೆ ಮನೆಗೂ ಮಧ್ಯದಲ್ಲಿ ಇದು ಒಂದು ಬಾಲ್ಕನಿ ಬರುತ್ತೆ. ಅದು ರೋಡಿಗೆ, ಮೇನ್ ರೋಡಿಗೆ ಕ ಬರುತ್ತದು ಬಾಲ್ಕನಿ. ಇಷ್ಟು ಸ ಇಷ್ಟು ಸ್ಪೇಸ್ ಇದೆ ಅಲ್ಲಿ. ಇಲ್ಲೂ ಕೂಡ ಗಿಡನ ಹಾಕೋದಕ್ಕೆ ಇಲ್ಲಿ ಮೋಡಲ್ಲೇ ಪ್ಲ್ಯಾನ್ ಮಾಡಿ ಸ್ವಲ್ಪ ಆಳನ ಮಾಡಿದ್ದಾರೆ. ಪಾಟಲ್ಲಾದರೂ ಹಾಕ್ಕೋಬೋದು ಅಥವಾ ಮಣ್ಣು ಮಣ್ಣನ್ನು ತುಂಬಿ ಕೂಡ ಗಿಡನ ಗಿಡಗಳನ್ನ ಶೋ ಗಿಡಗಳನ್ನ ಬೆಳೆಸ್ಕೋಬೋದು. ಇದು ನೋಡಿ, ಇದು ಈ ಡೋರು ಕೂಡ ಡಬಲ್ ಡೋರ್ನ ಹಾಕಿ ಫುಲ್ಲು ಟೀ ಕುಡ್ಡಲ್ಲಿ ಮಾಡಿಸಿದ್ದಾರೆ. ಈ ಲೇಔಟ್ ತುಂಬ ಚೆನ್ನಾಗಿದೆ, ಹೊಸದಾಗಿರುವಂಥ ಲೇಔಟು. ಇದ್ರ ಪಕ್ಕಕ್ಕೆ ಪಾರ್ಕ್ ಬಂದಿರೋದ್ರಿಂದ ಇವರಿಗೆ ಬೆನಿಫಿಟ್ ಇದೆ. ಇದು ವಾಶ್ ಬೇಷನ್ ಇದೆ ಅಡುಗೆ ಮನೆಗೆ. ಹ್ಯಾಂಡ್ ವಾಶಿಗೆ ಅಂದರೆ ಡೈನಿಂಗ್ ಟೇಬಲ್ ಊಟಕ್ಕೆ ಅಂತ ಬರೋರಿಗೆ ವಾಶ್ ಬೇಷನ್ ಹಾಕ್ಸಿದ್ದಾರೆ. ಅದ್ರ ಪಕ್ಕ ಫುಲ್ ವಾರ್ಡ್ರೋಬ್ಸಲ್ಲಿ ಕವರ್ ಮಾಡಿಸಿದ್ದಾರೆ ಅಡುಗೆ ಮನೆಯಲ್ಲಿ. ನೋಡಿ, ಇದು ವಾರ್ಡ್ರೋಬು ಮತ್ತು ಒಳಗೆ ಕೆಳಗಡೆ ಇರೋದು ಓವನ್ಗೆ ಅಂತ ಸ್ಪೇಸ್ ಬಿಟ್ಟಿದ್ದು. ಇದು ಇದು ನನಗೆ ತುಂಬ ಇಷ್ಟ ಆಯಿತು. ಬಾಕ್ಸ್ಗಳನ್ನೆಲ್ಲ ಇಟ್ಕೊಳ್ಳೋದಕ್ಕೆ ಕಬೋರ್ಡು. ತುಂಬ ಜಾಗ ಸ್ಪೇಷಿಯಸ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕಬೋರ್ಡ್ನ ಮಾಡಿಸಿದ್ದಾರೆ. ಅಲ್ಲಿ ತೋರಿಸಿದ್ದು ಬಂದು ಈರುಳ್ಳಿ ಮತ್ತು ಆಲೂಗೆಡ್ಡೆ ಆ ಥರ ಏನೋ ಇಟ್ಕೊಳ್ಳೋಕ್ಕೆ ಅಂತ ಟ್ರೇ ಇಟ್ಟಿರೋದು ನೋಡಿ ಇದು. ಇದಕ್ಕೆ ಗಾಳಿ ಆಡಲಿ ಅಂತ ಸಣ್ಣದಾಗಿ ಹೋಲು ಕೂಡ ಮಾಡಿದ್ದಾರೆ ಡೋರಿಗೆ. ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು ಇದು. ನಾನು ಇನ್ನೊಂದು ಟೂ ಇಯರ್ಸ್ ಬ್ಯಾಕ್ ಅದು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ, ತುಂಬ ಚೆನ್ನಾಗಿತ್ತು. ಅದನ್ನು ಇವ್ರ ಮನೇಲಿ ಯೂಸ್ ಮಾಡಿದ್ದಾರೆ. ತುಂಬ ಮುಂಚೆನೇ ಹೇಳ್ದಾಗೆ ಇವಾಗಿನ ಟ್ರೆಂಡಿಗೆ ಮಾಡಿದ್ದಾರೆ. ಇದು ಬಂದು ಅದ್ರ ಪಕ್ಕಕ್ಕೆ ಸ್ಟೋರ್ ರೂಮ್ ಬರುತ್ತೆ, ಅಡುಗೆ ಮನೆಯಲ್ಲೇ ಬರುತ್ತೆ. ವಾರ್ಡ್ರೋಬ್ಸ್ ಪಕ್ಕ ಸ್ವಲ್ಪ ಸಾಮಾನುಗಳನ್ನ ಜೋಡಿಸಿದ್ದಾರೆ, ಪೂಜೆಗೆ ಬೇಕಾಗುವಷ್ಟು ತೊಗೊಂಬಂದು. ಫುಲ್ ಮನೆ ಶಿಫ್ಟ್ ಮಾಡಿಲ್ಲ ಅಂತ ಮುಂಚೆನೇ ಹೇಳಿದೆ. ಇವಾಗ ಸತ್ಯನಾರಾಯಣ ಪೂಜೆ ಆದ ನಂತರ ಶಿಫ್ಟ್ ಆಗ್ತಾರೆ. ಅದ್ರ ಪಕ್ಕಕ್ಕೆ ಅಡುಗೆ ಮನೆ ಪಕ್ಕಕ್ಕೆ ಬಂದು ಯುಟಿಲಿಟಿ ಪಾಯಿಂಟ್ ಕೂಡ ಬಂದಿದೆ ಒಂದು. ನೋಡಿ, ಈ ಥರ ಒಂದು ಚಿಕ್ಕದಾಗಿ ಯುಟಿಲಿಟಿ ಪಾಯಿಂಟ್ ಬಂದಿದೆ. ಫಂಕ್ಷನ್ ಏನಾದರೂ ಅಥವಾ ದೊಡ್ಡದಾಗಿ ಏನಾದರೂ ಸಮ್ ಅಡುಗೆ ಮಾಡಿದಾಗ ಪಾತ್ರೆಗಳನ್ನ ತೊಳ್ಕೊಬೇಕಂದ್ರೆ ಇಲ್ಲೇ ತೊಳ್ಕೊಬೋದು. ಅದರಿಂದ ಒಳಗಡೆಗೆ ಬಂದರೆ ಶಿಂಕು ಮತ್ತು ಮೇಲ್ಗಡೆ ಕೂಡ ಕಬೋರ್ಡ್ಗಳು ಈ ಥರ ಫುಲ್ ಉದ್ದಕ್ಕೂ ಮಾಡಿಸಿದ್ದಾರೆ. ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗೇನಪ್ಪ ಅನ್ನಿಸ್ತು, ಕ್ಲೀನಿಂಗ್ ತುಂಬ ಕಷ್ಟ ಅಂತ ಅನ್ನಿಸ್ತು. ಇಷ್ಟೊಂದು ಕಬೋರ್ಡ್ಗಳೆಲ್ಲ ಇಟ್ಕೊಂಡ್ರೆ ತುಂಬ ಕ್ಲೀನಿಂಗ್ ಕಷ್ಟ ಅನ್ನಿಸ್ತು. ಚಿಮ್ನಿ ಕೂಡ ಹೊಸ ಟ್ರೆಂಡಿಗಿದೆ. ಏನಂತಂದರೆ ಫುಲ್ ಆಟೋಮೆಟಿಕ್ ಆಗಿದೆ. ಕಿಟಕಿ ನೋಡಿ, ಇಷ್ಟು ದೊಡ್ಡ ಕಿಟಕಿ ಹಾಕಿದ್ದಾರೆ. ಅಂದರೆ ನಮಗೇನು ಅನ್ನಿಸ್ತು ಅಂದರೆ, ಆಂಟಿ ಪೂಜೆಗೆಲ್ಲ ರೆಡಿ ಮಾಡ್ಕೋತಾಯಿದ್ರು. ಆ ಕಿಟಕಿನ ಓಪನ್ ಮಾಡಿದ್ರೆ ಗಾಳಿಗೆ ಸ್ಟವ್ವೇ ಉರಿಯಲ್ಲ ಅಂತ ಅನ್ನಿಸ್ತು, ಅಷ್ಟು ದೊಡ್ಡದಿದೆ ಕಿಟಕಿ. ಅದು ಕ್ಲೋಸ್ ಮಾಡಿಕೊಂಡೆ ಅಡುಗೆನ ಮಾಡಬೇಕು. ಸ್ಟವ್ ಕೂಡ ನೋಡಿ, ನಾಲ್ಕು ಬರ್ನಲ್ದು ತುಂಬ ಚೆನ್ನಾಗಿದೆ ಸ್ಟವ್ ಕೂಡ, ಪ್ರೆಸ್ಟೀಜ್ ಕಂಪ್ನಿಯದ್ದು. ಇದು ಸ್ಟವ್ ಬಂದು ಫಿಫ್ಟೀನ್ ತೌಸಂಡ್ ಏನೋ ಹೇಳಿದ್ರು, ವೆಕ್ಟ್ರಾ ಅಂತ, ಪ್ರೆಸ್ಟೀಜ್ ವೆಕ್ಟ್ರಾ ಅಂತ. ತುಂಬ ಚೆನ್ನಾಗಿದೆ. ಈಗ ಗ್ರಾನೈಟ್ನ ಹೋಲ್ ಮಾಡಿ ಹಾಕ್ತಾರಲ್ಲ, ಅದಕ್ಕಿಂತ ಇದು ಬೆಟರ್ ಅನಿಸುತ್ತೆ. ಅದು ಸ್ವಲ್ಪ ಮತ್ತೆ ಅದನ್ನು ಚೇಂಜ್ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ. ನೋಡಿ, ಈಗ ವಾರ್ಡ್ರೋಬ್ಗಳು ತೋರಿಸ್ತಾ ಇದ್ದೀನಿ. ಎಲ್ಲ ಫೈಬರಲ್ಲಿ ಮಾಡಿಸಿದ್ದಾರೆ. ಅಂದರೆ ಒಳಗಡೆ ವಾಟರ್ ಪ್ರೂಫಿಂಗ್ದು ಡ್ರಾಯರ್ಸ್ ಮಾತ್ರ ಎಲ್ಲ ವಾಟರ್ ಪ್ರೂಫಿಂಗ್ ಮಾಡಿಸಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. ಇವಾಗೆಲ್ಲ ಮೊದಲೆಲ್ಲ ಬರ್ತಾಯಿದ್ದು ಸ್ಟೀಲಲ್ಲೆಲ್ಲ ರಸ್ಟ್ ಹಿಡಿತಾ ಇತ್ತಲ್ಲ, ಹಾಗಾಗಿ ಇದನ್ನು ಯೂಸ್ ಮಾಡಿದ್ದಾರೆ. ಟ್ರೇ ಇಡೋಕ್ಕೆ, ತಟ್ಟೆಗಳು ಇಡೋಕ್ಕೆ ಮಾತ್ರ ಈ ಥರ ಸ್ಟ್ಯಾಂಡ್ಗಳನ್ನ ಹಾಕಿದ್ದಾರೆ ಸ್ಟೀಲ್ದು. ನೋಡಿ, ಈ ಥರ ದೊಡ್ಡ ಪಾತ್ರೆಗಳು ಇಟ್ಕೊಳ್ಳೋಕೆ ಸಪ್ರೇಟು, ಸಣ್ಣ ಸಣ್ಣ ಪಾತ್ರೆ ಇಡೋದಕ್ಕೆ ಸಪ್ರೇಟು, ಮತ್ತು ಇಲ್ಲಿ ಶಿಂಕ್ ಕೆಳಗಡೆನೂ ಕೂಡ ಜಾಗನ ಬಿಡಿಸಿ ಚೆನ್ನಾಗಿ ಮಾಡಿದ್ದಾರೆ. ಇದು ಮುಂಚೆನೇ ಹೇಳ್ದಂಗೆ ಈರುಳ್ಳಿ ಅದೆಲ್ಲ ಇಡೋದಕ್ಕೆ ಅಂತ ಮಾಡಿರೋವಂಥದ್ದು ಬುಟ್ಟಿ ತುಂಬ ಚೆನ್ನಾಗಿದೆ ನೋಡಿ. ಇದ್ರ ಮೇಲ್ಗಡೆ ಒಂದು ಚಿಕ್ಕ ಸ್ಪೇಸ್ ಕಾಣಿಸಿತ್ತಲ್ವ, ಇದು ಅದು ಮೈಕ್ರೋ ಓವನ್ ಇಡೋಕ್ಕೆ ಅಂತ ಮಾಡ್ಕೊಂಡಿರೋವಂಥದ್ದು. ನನಗೆ ಈ ಮನೆಯಲ್ಲಿ ಅವ್ರ ಕಿಚನ್ ತುಂಬ ಇಷ್ಟ ಆಯಿತು, ನನಗೆ ಲೈಕ್ ಆಯಿತು. ನೋಡಿ, ಮೇಲ್ಗಡೆ ಕೂಡ ಇಷ್ಟು ಸ್ಪೇಸ್ ಸಿಕ್ಕಿದೆ ಅವರಿಗೆ ವಾರ್ಡ್ರೋಬಿಗೆ. ಎಲ್ಲ ಕೂಡ ಎಲ್ಲ ಇದರಲ್ಲೂ ಕೂಡ ಫಾಲ್ ಸೀಲಿಂಗ್ ವುಡ್ನ ಯೂಸ್ ಮಾಡಿ ಫಾಲ್ ಸೀಲಿಂಗ್ನ ಮಾಡಿಸಿದ್ದಾರೆ.
ಪೂಜೆಗೆಲ್ಲ ಆಲ್ಮೋಸ್ಟ್ ರೆಡಿ ಮಾಡಿದ್ದಾರೆ. ನಾನು ವೀಡಿಯೋ ಮಾಡ್ತಾ ಇದ್ದೆ. ಅದ್ರ ಕೆಳಗಡೆ ನೋಡಿ, ಅದು ಒಂದು ಸ್ಲ್ಯಾಬ್ ಬರುತ್ತಲ್ಲ, ಅದ್ರ ಕೆಳಗಡೆನೂ ಕೂಡ ಕಬೋರ್ಡ್ಗಳನ್ನ ಮಾಡಿಸಿದ್ದಾರೆ. ಅದ್ರ ಪಕ್ಕಕ್ಕೆ ಬಂದರೆ ಈ ಥರ ಒಂದು ಹ್ಯಾಂಡ್ ವಾಶ್ ಸಿಂಕ್ ಇದೆ. ಡೈನಿಂಗ್ ಟೇಬಲಲ್ಲಿ, ಅಲ್ಲಿ ಡೈನಿಂಗ್ ಹಾಲಿಗೆ ಬರೋಕ್ಕೆ ಮುಂಚೆ ಕೈ ತೊಳೆದು ಊಟ ಕೂತ್ಕೊಳ್ಳೋಕ್ಕೆ ಅಂತ ಹಾಕ್ಸಿರುವಂಥದ್ದು. ಇದು ಫಾಲ್ ಸೀಲಿಂಗ್ ಈ ಥರ ಕಾಣಿಸುತ್ತೆ. ನೆಕ್ಸ್ಟು ನಾವು ಫಸ್ಟ್ ಫ್ಲೋರಿಗೆ ಹೋಗೋಣ ಬನ್ನಿ. ಫಸ್ಟ್ ಫ್ಲೋರಲ್ಲಿ ಬಂದು ಎರಡು ರೂಮ್ ಬರುತ್ತೆ. ಫ ನೋಡಿ, ಇದು ಮೆಟ್ಲುಗಳಿಗೂ ಕೂಡ ನೋಡಿ, ಇವರೇ ಮನೆ ಓನರ್ಗಳು. ನಾನು ರೇಗಿಸ್ತಾ ಇದ್ದೆ ನೋಡಿ, ಇವರೇ ಮನೆ ಓನರ್ಸ್ ಅಂತ. ಇಲ್ಲಿಂದ ಮೇಲೆ ಹೋಗುವ ಹೋಗಬೇಕಾದ್ರೆ ಮೆಟ್ಲುಗಳಿಗೂ ಕೂಡ ಫುಲ್ ಗ್ರಾನೈಟ್ನ ಹಾಕ್ಸಿದ್ದಾರೆ. ಫುಲ್ಲು ಇದನ್ನು ಕೂಡ ವುಡ್ಡಲ್ಲೇ, ರೈಲಿಂಗ್ಸ್ ಎಲ್ಲ ವುಡ್ಡಲ್ಲೇ ಕವರ್ ಮಾಡಿಸಿದ್ದಾರೆ. ಗ್ಲಾಸ್ನ ಹಾಕಿಸಿ ವುಡ್ಡಲ್ಲಿ ಕವರ್ ಮಾಡಿಸಿದ್ದಾರೆ. ಮೇ ಬಿ ಇದು ಕೂಡ ಟೀಕ್ ವುಡ್ಡೇ ಇರುತ್ತೆ. ಗ್ರ್ಯಾನೈಟ್ ಜಾರತ್ತೆ ಅಂತ ನನ್ನ ನನಗೆ ಅನಿಸಿಲ್ಲ. ತುಂಬ ಸಲ ಹತ್ತಿ ಇಳಿದಿದ್ದೀವಿ. ಗ್ರ್ಯಾನೈಟ್ ತುಂಬ ಜಾರತ್ತೆ ಅಂತ ಏನೂ ಅನಿಸಿಲ್ಲ. ಲೈನ್ಸ್ ಕೂಡ ಏನೂ ಹಾಕಿಸಿಲ್ಲ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವರು ನೆಲಕ್ಕೆ ವೆಟ್ರಿಫೈಡ್ನ ಹಾಕ್ಸಿದ್ದಾರೆ, ಆದರೆ ಮೆಟ್ಲಿಗೆ ಗ್ರಾನೈಟ್ನ ಹಾಕ್ಸಿದ್ದಾರೆ. ಫೈವ್ ಬೈ ತ್ರೀ ಅಂತ ಅನಿಸುತ್ತೆ ವೆಟ್ರಿಫೈಡ್ ಹಾಕ್ಸಿರೋದು ಅವರ ನೆಲಕ್ಕೆ. ಆಗ ಮೆಟ್ಲಿಗೆ ಮಾತ್ರ ಗ್ರಾನೈಟ್ನ ಹಾಕ್ಸಿದ್ದಾರೆ. ಇದು ಫಸ್ಟ್ ಫ್ಲೋರಲ್ಲಿ ಇರುವಂಥ ಒಂದು ರೂಮು ಮಕ್ಕಳಿಗೆ ಅಂತ ಪ್ಲ್ಯಾನ್ ಮಾಡಿದ್ದಾರೆ ನೋಡಿ, ಮಕ್ಕಳಿಗೆ ಅಂತ ಹೇಳಿ ಈ ಥರ ಕಬೋರ್ಡೆಲ್ಲ ಮಾಡಿಸಿ ಮಾಡಿರುವಂಥದ್ದು. ಎಲ್ಲ ರೂಮಲ್ಲೂ ಕಿಟಕಿಗಳಂತೂ ತುಂಬ ದೊಡ್ಡದಾಗಿ ದೊಡ್ಡದಾಗಿ ಹಾಕಿದ್ದಾರೆ. ಈ ಥರ ಬುಕ್ಸ್ ಎಲ್ಲ ಇಟ್ಕೊಳ್ಳೋದಕ್ಕೆ ಅಂತ ಹೇಳಿ ಈ ಥರ ಕಬೋರ್ಡ್ನ ಮಾಡಿಸಿದ್ದಾರೆ. ಒಂದು ಟಿ ವಿ ವಾಲ್ ಆ ಥರ ಟಿ ವಿ ವಾಲು ಕೂಡ ಪ್ಲ್ಯಾನ್ ಮಾಡಿ ಮಾಡಿಸಿದ್ದಾರೆ. ಇದು ನೋಡಿ, ವಾರ್ಡ್ರೋಬ್ಸ್ ಕಲರು ಪಿಸ್ತಾ ಗ್ರೀನಲ್ಲಿ ಮಾಡಿದ್ದಾರೆ ನೋಡಿ. ಇದು ವಾಲ್ ಪೇಪರಲ್ಲಿ ಮಾಡಿಸಿರೋದು ಎಷ್ಟು ಚೆನ್ನಾಗಿದೆ. ಮಕ್ಕಳು ರೂಮೆಲ್ಲ, ಹಾಗಾಗಿ ಈ ಥರ ಮಾಡಿದ್ದಾರೆ. ಇದು ಕೂಡ ಕಾಟ್ಗಳು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಪಿಸ್ತಾ ಗ್ರೀನ್ ಕಾಂಬಿನೇಷನ್ನ ಕೊಟ್ಟಿದ್ದಾರೆ. ಅದ್ರ ಪಕ್ಕಕ್ಕೆ, ಕಬೋರ್ಡ್ ಪಕ್ಕಕ್ಕೆ ವಾಶ್ರೂಮ್ ಬಂದಿದೆ. ವಾಶ್ರೂಮ್ಗಳು ಅಷ್ಟೇ ತುಂಬ ಸ್ಪೇಷಿಯಸ್ ಆಗಿ ಬಂದಿದೆ. ದೊಡ್ಡ ದೊಡ್ಡ ರೂಮ್ಗಳು ಬಂದಿದೆ. ವಾಶ್ರೂಮು ಕೂಡ ತುಂಬ ಚೆನ್ನಾಗಿ ದೊಡ್ಡ ದೊಡ್ಡದಾಗಿ ಬಂದಿದೆ. ಅಂದರೆ ಸೈಟ್ ಮೆಷರ್ಮೆಂಟ್ ದೊಡ್ಡದಿದೆ ಅಲ್ವಾ, ಹಾಗಾಗಿ ನಿಮಗೆ ರೂಮ್ಗಳು ಕೂಡ ತುಂಬ ದೊಡ್ಡ ದೊಡ್ಡದಾಗಿ ಬಂದಿದ್ದಾವೆ.
ವಾಶ್ರೂಮ್ಗೆ ಟೈಲ್ಸ್ ಎಲ್ಲ ನೋಡಿ ಈ ಥರ ಸೆಲೆಕ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಅದು ತುಂಬ ಕೊಳೆ ಅಂದರೆ ಬೇಗ ಕೊಳೆ ಕಾಣಿಸಲ್ಲ ಆ ಥರ. ವಾರ್ಡ್ರೋಬಲ್ಲಿ ನೋಡಿ ಈ ಥರ ಒಳಗಡೆ ಕೂಡ ಆ ಥರ ಎಲ್ಲ ಮಾಡಿಸಿದ್ದಾರೆ. ವುಡ್ ವರ್ಕು ಎಲ್ಲ ಪರ್ಫೆಕ್ಟಾಗಿದೆ ಅಂತ ಅನ್ನಿಸ್ತು. ತುಂಬ ಟೈಮ್ ತೊಗೊಂಡು ಯೋಚನೆ ಮಾಡಿ ಬೆಸ್ಟನ್ನು ಸೆಲೆಕ್ಟ್ ಮಾಡಿ ಮಾಡಿಸಿದ್ದಾರೆ. ನೋಡಿ, ಇದು ಬಾಲ್ಕನಿ, ಈ ರೂಮಿಗೆ ಬಂದಿರೋವಂಥದ್ದು ಬಾಲ್ಕನಿ. ಅದರ ಪಕ್ಕಕ್ಕೆ ಬಂದರೆ ಇನ್ನೊಂದು ರೂಮ್ ಇದೆ ನೋಡಿ. ಇದು ಇದು ಬಂದು ಮಾಸ್ಟರ್ ಬೆಡ್ರೂಮು. ಇದಕ್ಕೆ ಬಾಲ್ಕನಿ ತುಂಬ ದೊಡ್ಡದಾಗಿ ಬಂದಿದೆ. ಇದು ಪಾರ್ಕ್ ಸೈಡಿಗೆ ಬಂದಿದೆ, ಅಂದರೆ ಮನೆ ಪಕ್ಕಕ್ಕೆ ಬಂದಿದೆ ಬಾಲ್ಕನಿ. ತುಂಬ ದೊಡ್ಡದಾಗಿದೆ ಇಲ್ಲಿ. ಇಲ್ಲಿ ಉಯ್ಯಾಲೆ ಕೂಡ ಹಾಕೋಬೋದು. ಇದು T V wall with T V wall ಇದು. ಇದು ರ್ಯಾಕ್, ಅಂದರೆ ಇಲ್ಲಿ ಏನಾದರೂ ಸ್ಟೋರ್ ಬುಕ್ಸ್ ಆ ಥರ ಏನಾದರೂ ಇಡೋದಕ್ಕೋಸ್ಕರ, ಸ್ಟೋ ಸ್ಟೋರ್ ಮಾಡಿ ಇಡೋದಕ್ಕೋಸ್ಕರ ಆ ಥರ ರ್ಯಾಕ್ಗಳನ್ನ ಹಾಕ್ಸ್ಕೊಂಡಿದ್ದಾರೆ. ಇದು ಕೂಡ ಕಾಟ್ ತುಂಬ ಕಿಂಗ್ ಸೈಜಲ್ಲಿ ಒಂದು ಕಾಟ್ ಮಾಡಿಸಿದ್ದಾರೆ. ಈ ರೂಮ್ ಈ ಮನೆಗೆ ತುಂಬ ದೊಡ್ಡದಾಗಿ ಬಂದಿರೋಂಥ ಮಾಸ್ಟರ್ ಬೆಡ್ರೂಮ್. ಅದ್ರ ಪಕ್ಕಕ್ಕೆ ಬಂದರೆ ಇಲ್ಲೇ ಕಬೋರ್ಡ್ಗಳನ್ನ ಮಾಡಿಸ್ಕೊಂಡಿದ್ದಾರೆ ಅವರು. ಡ್ರೆಸ್ಸಿಂಗ್ ರೂಮ್ ಅಂತ ಹೇಳಿ, ಡ್ರೆಸ್ಸಿಂಗ್ ಏರಿಯಾ ಅಂತ ಹೇಳಿ ಮಾಡಿಸಿ ಮಾಡಿಸಿದ್ದಾರೆ. ಇಲ್ಲಿ ವಾಶ್ರೂಮ್ ವಿತ್ ಡ್ರೆಸ್ಸಿಂಗ್ ಏರಿಯಾ ಬಂದಿದೆ. ವಾರ್ಡ್ರೋಬ್ಸ್ಗಳು ಇಲ್ಲೇ ಬರುತ್ತೆ ನೋಡಿ. ಇದು ವಾಶ್ರೂಮ್ ಪಕ್ಕದಲ್ಲೇ. ಇದು ಕೂಡ ತುಂಬ ಸ್ಪೇಷಿಯಸ್ ಆಗಿದೆ. ಅಟ್ಯಾಚ್ ಆಗಿದ್ರೂ ಕೂಡ ತುಂಬ ಸ್ಪೇಷಿಯಸ್ ಆಗಿ ಬಂದಿದೆ. ನೋಡಿ, ಈ ಥರ ಕಾಣಿಸುತ್ತೆ. ವೆಟ್ರಿಫೈಡ್ ನೋಡಿ ತುಂಬ ದೊಡ್ಡ ದೊಡ್ಡದಾಗಿದೆ. ಫೈವ್ ಬೈ ತ್ರೀ ಅಂತ ಹೇಳಿದ್ನಲ್ವ, ಹಾಗೆ ಅದು ತುಂಬ ದೊಡ್ಡ ದೊಡ್ಡದಾಗಿ ವೆಟ್ರಿಫೈಡ್ ಇರೋದ್ರಿಂದ ಲುಕ್ಕಾಗಿ ಕಾಣಿಸ್ತಿದೆ. ಎರಡು ರೂಮ್ ಮಧ್ಯ ಕೂಡ ಒಂದು ಬಾಲ್ಕನಿ ಬಂದಿದೆ. ಬಾಲ್ಕನಿ ಅಂದರೆ ಎರಡು ರೂಮಿಗೂ ಬಾಲ್ಕನಿ ಬಂದಿದೆ. ಮತ್ತು ಮಧ್ಯ ಸ್ಪೇಸ್ ಸಿಗುತ್ತಲ್ಲ ಚಿಕ್ಕದಾಗಿ ಹಾಲ್ ಥರ, ಅಲ್ಲಿಗೂ ಕೂಡ ಒಂದು ಬಾಲ್ಕನಿ ಬಂದಿದೆ. ಈ ಥರ ದೊಡ್ಡದಾಗಿ ಬಂದಿದೆ. ಈ ಥರ ಎಲಿವೇಷನ್ಗೆ ಅಂತಲೇ ಪ್ಲ್ಯಾನ್ ಮಾಡಿ ಖಾಲಿ ಜಾಗಗಳನ್ನ ಹಾಗೆ ಬಿಟ್ಟಿದ್ದಾರೆ. ಅಲ್ಲಿಂದ ನೆಕ್ಸ್ಟ್ ನಮ್ಮ ಪಯಣ ಲಾಸ್ಟ್ ಫ್ಲೋರಿಗೆ. ಲಾಸ್ಟ್ ಫ್ಲೋರಲ್ಲಿ ಏನು ಮಾಡಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇದನ್ನು ಈ ಥರ ಕವರ್ ಮಾಡಿ ಇಲ್ಲಿ ಒಂದು ಡೋರ್ ಇಟ್ಟಿದ್ದಾರೆ ಔಟ್ ಔಟ್ ಸೈಡ್ ಹೋಗೋದಕ್ಕೆ ಅಂತೇಳಿ ಕಿಟಕಿ ಪಕ್ಕ. ನೋಡಿ, ಇದು ಇಲ್ಲಿಂದ ಆಚೆ ಬಂದರೆ ಈ ಥರ ಟೆರಸ್ ಸಿಗುತ್ತೆ.
ಟೆರೆಸ್ ಪಕ್ಕ ನಿಮಗೆ ಒಂದು ಏನಂತ ಹೇಳ್ಬೋದು, ಹಾಲ್ ಅಂತ ಹೇಳ್ಬೋದು, ಅಥವಾ ಮನೆಯಲ್ಲಿ ಹೋಮ್ ಥಿಯೇಟ್ರ್ ಮಾಡೋದಕ್ಕೆ ಅಂತ ಪ್ಲ್ಯಾನ್ ಮಾಡಿದ್ದಾರೆ ಅಂತ ಹೇಳ್ಬೋದು, ಅಥವಾ ಫಂಕ್ಷನ್ ಮಾಡಿದಾಗ ಜಾಸ್ತಿ ಜನ ಸೇರಿದಾಗ ಅಡುಗೆ ಟೇಬಲೆಲ್ಲ ಹಾಕಿ ಊಟ ಗೀಟ ಹಾಕೋದಕ್ಕೆ ಯೂಸ್ ಮಾಡ್ಬೋದು ಅಂತ ಇನ್ನೂ ಕೂಡ ಹೇಳ್ಬೋದು. ಈಗ ಸದ್ಯಕ್ಕೆ ಅವ್ರು ಹೋಮ್ ಥಿಯೇಟ್ರ್ ಅಂತಲೇ ಪ್ಲ್ಯಾನ್ ಮಾಡಿರೋದು. ಅದ್ರ ಪಕ್ಕಕ್ಕೆ ಒಂದು ವಾಶ್ರೂಮ್ ಕೂಡ ಬಂದಿದೆ. ಒಂದು ನೋಡಿ ಎಷ್ಟು ದೊಡ್ಡದಾಗಿ ಬಂದಿದೆ ಅಂತ ವಾಶ್ರೂಮು. ವಾಶ್ರೂಮ್ ಮತ್ತು ಎಕ್ಸ್ಟ್ರಾ ಸ್ಪೇಸ್ ಕೂಡ ಸಿಕ್ಕಿದೆ ಅದ್ರ ಪಕ್ಕಕ್ಕೆ. ಅಲ್ಲಿ ವಾಷಿಂಗ್ ಮಿಷಿನ್ ಏನಾದರೂ ಇಟ್ಕೋತೀವಿ ಅಂದರೂ ಕೂಡ ಇಟ್ಕೋಬೋದು. ಈ ಈ ಹೋಮ್ ಥಿಯೇಟರ್ ಏರಿಯಾನ ಫುಲ್ ಗ್ಲಾಸಲ್ಲಿ ಕವರ್ ಮಾಡಿಸಿದ್ದಾರೆ. ತುಂಬ ಚೆನ್ನಾಗಿ ಅನ್ಸ ಅನಿಸುತ್ತೆ. ನಮ್ಮ ಫ್ಯಾಮಿಲಿ ಈ ಥರ ಹೋಮ್ ಥಿಯೇಟ್ರಿಗೆ ಅಂತ ಯಾರೂ ಪ್ಲ್ಯಾನ್ ಮಾಡಿ ಮಾಡಿರಲಿಲ್ಲ, ಇವ್ರು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಇದು ಟೆರೆಸ್ ಮೇಲೆ ಈಗ ಎಕ್ಸ್ಟ್ರಾ ಏನು ಸ್ಪೇಸ್ ಇದೆ ಅದು. ಇದೆಲ್ಲ ಎಲಿವೇಷನಲ್ಲಿ ಬಂದಿರೋ ಅಂಥದ್ದೇ. ಅದಕ್ಕೆ ಏನು ಇಂಜಿನಿಯರ್ ಪ್ಲ್ಯಾನ್ ಕೊಟ್ಟಿದ್ದಾರೆ ಹಾಗೆ ಎಲ್ಲವನ್ನು ಮಾಡಿಸಿದ್ದಾರೆ. ನೋಡಿ, ಇದು ಟೆರೆಸ್ ಬಟ್ಟೆ ಒಣಗಾಕೊಳ್ಳೋದಕ್ಕೆಲ್ಲನೂ ಕೂಡ ಇಲ್ಲೇ ಜಾಗನ ಬಿಟ್ಕೊಂಡಿದ್ದಾರೆ. ಇದರಿಂದ ಮೇಲೆ ಹೋದರೆ ಮೇಲ್ಗಡೆ ಯು ಸಾರಿ ಸೋಲಾರ್ ಅದೆಲ್ಲ ಇಡೋದಕ್ಕೆ ಜಾಗನ ಬಿಟ್ಕೊಂಡಿದ್ದಾರೆ.